ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರನ್ನ ಸ್ವಾಗತಿಸುತ್ತಾ, ಕಳೆದ ಹನ್ನೆರಡು ವರ್ಷಗಳ ಕಾಲ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಒಳ್ಳೆಯ ರೀತಿಯಾಗಿ ಕೆಲಸ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಹೊಸ್ತಿಲ್ದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಜನ ಆಗಿರ್ಬೋದು, ದೇಶದ ಹೊರಗಡೆ ಇರ್ತಕ್ಕಂಥ ಪ್ರತಿಯೊಂದು ದೇಶದ ಜನರು ಸಹಿತ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಪ್ರೀತಿ ಮತ್ತು ವಿಶ್ವಾಸದಿಂದ ಗೌರವ ಕೊಟ್ಟು ಕಾಣುವ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ತಾಯಿಯವರು ಯಾವುದೇ ರಾಜಕೀಯ ಸಂಬಂಧ ಇರದೇ ಇರತಕ್ಕಂಥ ಸಮಯದಲ್ಲಿ ಸಹಿತ ಬಿಹಾರದಲ್ಲಿ ನಡೀತಕ್ಕಂಥ ಕಾಂಗ್ರೆಸ್ಸಿನ ಒಕ್ಕೂಟದ ಪ್ರಮುಖರು, ಭಾರತೀಯ ಜನತಾ ಪಾರ್ಟಿಯ ಅಪ್ರತಿಮ ನೇತಾರರು ಹಾಗೂ ಈ ದೇಶದ ಪ್ರಧಾನಮಂತ್ರಿಗಳ ತಾಯಿಯವರ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಿಂದುಳಿದ ಮೋರ್ಚಾ ಇರ್ಬೋದು, ಎಸ್ ಸಿ ಎಸ್ ಟಿ ಮೋರ್ಚಾ ಇರ್ಬೋದು, ಎಲ್ಲರೂ ಸೇರಿ ಖಂಡನೆಯನ್ನು ಮಾಡ್ತೀವಿ. ತಾಯಂದ್ರು ಈ ದೇಶದ ಒಂದು ಸಂಸ್ಕೃತಿ ಇದೆ. ತಾಯಂದ್ರಿಗೆ ನಾವು ಏನ್ ಗೌರವ ಕೊಡ್ತೀವಿ ಅನ್ನೋದು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನರಿಗೂ ಗೊತ್ತಿರ್ತಕ್ಕಂಥ. ಆದರೆ ಈ ದೇಶದ ಪ್ರಮುಖರ ಪ್ರಧಾನಮಂತ್ರಿಗಳ ತಾಯಿಗೆ ಅವಹೇಳನ ಮಾತಾಡುವುದು ಸರಿಯಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಯವರು ಅವಿರತವಾಗಿ ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರ ಅಭಿವೃದ್ಧಿಗೋಸ್ಕರ ದುಡಿತಾ ಇರೋದನ್ನ ಅವ್ರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಅವಹೇಳನಕಾರಿ ಮಾತಾಡೋದಾದ್ರೆ ನೀವು ದೇಶದಲ್ಲಿ ರಸ್ತೆ ಇಳಿಯೋದು ಸಹಿತ ನಿರ್ಬಂಧನೆ ಮಾಡುವ ತಾಕತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಿದೆ. ನೀವು ಬರೇ ಇನ್ನೊಬ್ಬರಿಗೆ ಮೇ ಕಡೆ ಬಟ್ ಮಾಡೋದ್ರ ಮುಖಾಂತರ ರಾಜಕಾರಣ ಮಾಡಿ ಬಂದಿದ್ದೀರಿ ಇಲ್ಲಿವರೆಗೂ. ಸಮುದಾಯಗಳ ಮಧ್ಯದಲ್ಲಿ ವಿಷ ಬೀಜವನ್ನು ಬಿತ್ತಿ ರಾಜಕಾರಣ ಮಾಡಿರ್ತಕ್ಕಂಥ. ಆದರೆ ಭಾರತೀಯ ಜನತಾ ಪಾರ್ಟಿಯ ನೇತಾರರು ಅಭಿವೃದ್ಧಿಯನ್ನು ಮುಂದಿಟ್ಟುಕೊಂಡು ರಾಜಕಾರಣ ಮಾಡಿರ್ತಕ್ಕಂಥವ್ರು. ಕರ್ನಾಟಕದಲ್ಲಿ ಏನ್ ಮಾಡ್ತಾ ಇದ್ದೀರಿ ನಿಮ್ದೇ ಸರ್ಕಾರ? ಇವತ್ತು ಮೈಸೂರಿನಲ್ಲಿರ್ತಕ್ಕಂಥ ಓಪನ್ ಯೂನಿವರ್ಸಿಟಿ ಓಪನ್ ಯೂನಿವರ್ಸಿಟಿಯಲ್ಲಿ ಒಂದು ಸಮುದಾಯಕ್ಕೆ ಫ್ರೀ ಮಾಡಿದ್ದೀರಿ. ನೀವೇನು ಓಲೈಕೆ ಮಾಡ್ತಾ ಇದ್ದೀರಲ್ಲ, ಆ ಸಮುದಾಯಕ್ಕೆ ಫ್ರೀ ಮಾಡಿದ್ದೀರಿ. ಯಾಕೆ? ಈ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನ, ಹಿಂದುಳಿದ ವರ್ಗದ ಜನ ಪದವಿಗಳನ್ನು ಮಾಡಬಾರ್ದ? ಇವ್ರ ಬಗ್ಗೆ ನಿಮ್ಮ ಹತ್ರ ಕಾಳಜಿನೇ ಇಲ್ಲ. ಯಾರೋ ಡಿಗ್ರಿ ಮುಗಿಸಿದ ನಂತರ ಹೈಯರ್ ಎಜುಕೇಶನ್ ಮಾಡುವಾಗ ಅವ್ರೇನಾದ್ರು ನೌಕರಿಗೆ ಹೋಗಿದ್ರು, ಅವ್ರ ಮುಂಬಡ್ತಿಗಾಗಿ ಕಾರ್ಯನಿರ್ವಹಣೆ ಮಾಡಲು ಎಸ್ ಸಿ ಎಸ್ ಟಿ ಜನ ಇರ್ಬೋದು, ಹಿಂದುಳಿದವ್ರ ಜನ ಇರ್ಬೋದು, ಇವ್ರು ಓಪನ್ ಯೂನಿವರ್ಸಿಟಿಯಲ್ಲಿ ಫ್ರೀಯಾಗಿ ಮುಗಿಸೋ ಪದವಿ ಮುಗ್ಸಕ್ ನಿಮ್ಗೇನು ಇಂಟ್ರೆಸ್ಟ್ ಇಲ್ವಾ? ಅವ್ರ ಬಗ್ಗೆ ಕಾಳಜಿ ಇಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಸಂಪುಟದ ಎಲ್ಲ ಸಚಿವರನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ ಇವತ್ತು. ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಮಂತ್ರಿಗಳು, ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಮಂತ್ರಿಗಳು, ಅಲ್ಲಿಯ ಕಾರ್ಯಕರ್ತರಿಗೆ ಪ್ರಶ್ನೆ ಮಾಡ್ಬೇಕಾಗಿದೆ ಇವತ್ತು. ನಿಮಗ್ ನಿಮ್ ಸಮುದಾಯಗಳ ಬಗ್ಗೆ ಕಾಳಜಿನೇ ಇಲ್ವಾ? ಅದ್ರ ಬಗ್ಗೆ ಯಾಕೆ ಮಾತೆತ್ತಾ ಇಲ್ಲ ನೀವು? ಇಲ್ಲಿವರೆಗೂ ಸಹಿತ ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಜನರನ್ನ ಶೈಕ್ಷಣಿಕವಾಗಿ ದೂರ ಇಟ್ಟವರೇ ಕಾಂಗ್ರೆಸ್ಸಿಗರು. ಕರ್ನಾಟಕದಲ್ಲಿ ಎಕ್ಸ್ಪೆಷಲಿ ವಿಜಯಪುರ ಜಿಲ್ಲೆಯಲ್ಲಿ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಆದ್ರೆ ವಿಜಯಪುರ ನಗರದಲ್ಲಿ ಮಾಡದಲ್ಲೇ ಅದನ್ನ ಗೊಳಸಂಗಿಯಲ್ಲಿ ಮಾಡಿರ್ತಕ್ಕಂಥದ್ದು. ಎಲ್ಲರೂ ಗಮನಿಸ್ಬೇಕು ಇದನ್ನ ನಾವು. ಹಿಂದುಳಿದ ವರ್ಗದ ಜನ, ಎಸ್ ಸಿ ಎಸ್ ಟಿ ಯಾಕೆ ವಿಜಯಪುರದಲ್ಲಿ ಯಾವಾಗ ಮಾಡ್ಲಿಲ್ಲ? ಈ ಹಿಂದುಳಿದ ವರ್ಗದ ಜನ ಶೈಕ್ಷಣಿಕವಾಗಿ ಮೇಲ್ ಬರ್ಬೇಕಂತ ನಿಮ್ಗೆ ಇಚ್ಛಾಶಕ್ತಿ ಇಲ್ದಿಲ್ವಾ? ಆ ಇಚ್ಛಾಶಕ್ತಿ ಕೊರತೆ ಇದೆ ನಿಮ್ಮ ಹತ್ರ. ಇವತ್ತು ಮೆಡಿಕಲ್ ಕಾಲೇಜ್ ಕಳೆದ ಹತ್ತಾರು ವರ್ಷಗಳಿಂದ ಹೋರಾಟ ಇದೆ. ವಿಜಯಪುರ ನಗರದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆಗ್ಬೇಕು, ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೇಕಂತೇಳಿ ಸರ್ಕಾರದ ವತಿಯಿಂದ. ಅದನ್ನು ಸಹಿತ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇಲ್ಲ. ಯಾಕೆ? ಇಲ್ಲಿಗೆ ಸರ್ಕಾರಿ ಕಾಲೇಜ್ ಆದ್ರೆ ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಜನ ಶಿಕ್ಷಣವಂತರಾಗಿ ಅವ್ರು ಡಾಕ್ಟರ್ ಆಗೋ ಇಷ್ಟ ನಿಮ್ಗಿಲ್ವಾ? ಅವ್ರ ಇಂಜಿನಿಯರ್ ಆಗೋ ಇಷ್ಟ ನಿಮ್ಗಿಲ್ವಾ?
ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕಾಂಗ್ರೆಸ್ಸಿನ ಮಂತ್ರಿಗಳಾಗಿರ್ಬೋದು, ಕಾಂಗ್ರೆಸ್ಸಿನ ಶಾಸಕರಾಗಿರ್ಬೋದು, ಈ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಲೇಬೇಕು, ಇಂಜಿನಿಯರಿಂಗ್ ಕಾಲೇಜ್ ಆಗ್ಲೇಬೇಕು. ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತರ ಒತ್ತಾಯ ಇದೆ ಇವತ್ತು. ಆಮೇಲೆ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಪದವಿ ಕಾಲೇಜುಗಳು ವಿಜಯಪುರ ಜಿಲ್ಲೆಯಲ್ಲಿದೆ. ತೊಂಬತ್ತು ಪದವಿ ಪೂರ್ವ ಕಾಲೇಜುಗಳು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ ಪ್ರತ್ಯೇಕವಾಗಿ ನೀವು ಬಾಗಲಕೋಟೆಗೆ ಯೂನಿವರ್ಸಿಟಿಯನ್ನು ಕೊಡ್ತೀರಿ, ವಿಜಯಪುರಕ್ಕಿಲ್ಲ. ಯಾಕೆ? ಇದ್ರ ಗುಟ್ಟೇನು? ಯಾಕೆ ಮಾಡ್ತಾ ಇಲ್ಲ? ಸರ್ಕಾರಿ ಕಾಲೇಜ್ಗಳಾದ್ರೆ ನಿಮಗೇನಾದ್ರೂ ಹೊಡೆತು ಬೀಳುತ್ತಾ? ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಜನ ಶೈಕ್ಷಣಿಕರಾದ್ರೆ ನಿಮಗ್ ನಷ್ಟ ಆಗ್ತಾ ಇದೆಯಾ? ಈ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಅದಕ್ಕಾಗಿ ನೂರ ಇಪ್ಪತ್ತು ಕಾಲೇಜುಗಳು ಹೊಂದಿರತಕ್ಕಂತ ವಿಜಯಪುರ ಜಿಲ್ಲೆಗೆ ಪ್ರತ್ಯೇಕ ವಿಶ್ವವಿದ್ಯಾಲಯವನ್ನ ನೇಮಕ ಮಾಡಬೇಕು. ಇಲ್ಲಿರ್ತಕ್ಕಂಥ ಹಿಂದುಳಿದ ಎಸ್ ಸಿ ಎಸ್ ಟಿ ಜನರು ಅದರ ಸದುಪಯೋಗವನ್ನು ತಗೊಳ್ಕೊಡಲು ನೀವೆಲ್ಲರೂ ಕೈ ಜೋಡಿಸಿ ಆ ಕೆಲಸವನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ. ಇವತ್ತು ವಿನಂತಿ ಮುಖಾಂತರ ಹೇಳ್ತಾ ಇದ್ದೀವಿ, ಇದೇನಾದ್ರೂ ಪದೇ ಪದೇ ಮರುಕಳಿಸದೆ ಹೋದ್ರೆ, ಮರುಕಳಿಸ್ತಾ ಹೋದ್ರೆ ಬರ್ತಕ್ಕಂತ ಚಳಿಗಾಲದ ಬೆಳಗಾವದಲ್ಲಿ ಏನ್ ಅಧಿವೇಶನ ನಡೀತದ, ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಹಿಂದುಳಿದ ವರ್ಗ ಮೋರ್ಚಾ, ಎಸ್ ಸಿ ಎಸ್ ಟಿ ಮೋರ್ಚಾಗಳು ಮುತ್ತಿಗೆ ಹಾಕುವಂತ ಕೆಲಸನೂ ನಾವು ಮಾಡ್ತೀವಿ ಅಂತ ಸರಿಯೋದಿಲ್ಲ. ಯಾಕಂದ್ರೆ ಈ ಸಮುದಾಯಗಳು ಹೋರಾಟದಿಂದ ಬಂದಿರತಕ್ಕಂಥವು, ಕೌಶಲ್ಯ ಆಧಾರಿತವಾಗಿ ಬಂದಿರತಕ್ಕಂಥವು. ಇವ್ರಿಗೆ ಹೋರಾಟದ ಗುಟ್ ಶಕ್ತಿ ಬಹಳ ದೊಡ್ಡದಿದೆ. ನಮ್ಮ ಜಿಲ್ಲೆಯಲ್ಲಿ ಈ ಸಮುದಾಯಗಳು ಶಾಂತವಾಗಿ ಕೂತಿದೆ ಅಂದ್ರೆ ಅವ್ರು ದೌರ್ಬಲ್ರಂತ ತಿಳ್ಕೊಬೇಡ್ರಿ. ಈ ಸಮುದಾಯಗಳೇನಾದ್ರೂ ಎದ್ರೆ ರಾಜಕೀಯ ಮಾಡೋದು ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ನೇರವಾಗಿ ತಮ್ಗೆಲ್ರಿಗೂ ನಾನು ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಎಲ್ಲರ ಅನುಕೂಲ ಆಗೋ ರೀತಿಯಲ್ಲಿ ಹಿಂದುಳಿದ ವರ್ಗದವ್ರ ಜೊತೆಗೇನೆ ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಎಲ್ಲಾ ಸಮುದಾಯದ ಜನರಿಗೂ ನೀವು ಈ ಶಿಕ್ಷಣ ಕೊಟ್ರೆ ಅನುಕೂಲ ಆಗುವಂತ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಆಗ್ತದೆ. ಅದ್ರ ಜೊತೆಗೇನೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರದಿಂದ ಕೊಟ್ಟಿರ್ತಕ್ಕಂಥ ವಿಶ್ವಕರ್ಮ ಯೋಜನೆಯನ್ನ ಜಿಲ್ಲೆಯ ಜಿಲ್ಲಾ ಆಡಳಿತಕ್ಕೆ ಏನು ಇಚ್ಛಾಶಕ್ತಿ ಇಲ್ವೋ, ಜಿಲ್ಲೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ನಾಯಕರಿಗೆ ಅದನ್ನೇನಾದ್ರೂ ಮಾಡಿದ್ರೆ ನರೇಂದ್ರ ಮೋದಿ ಅವರ ಹಾಗೂ ಭಾರತೀಯ ಜನತಾ ಪಾರ್ಟಿದು ಬಹಳ ಉತ್ತರ ಅವ್ರ ಹೆಸರು ಆಗ್ತದ ಅನ್ನುವಂತ ಅಂಜಿಕೆ ಏನಾದ್ರೂ ಇದೆಯೋ? ಯಾಕೆ ವಿಶ್ವಕರ್ಮ ಯೋಜನೆಯನ್ನ ಇಲ್ಲಿ ಅನುಷ್ಠಾನ ಮಾಡ್ತಾ ಇಲ್ಲ?
ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೌಶಲ್ಯ ಆಧಾರಿತವಾಗಿರ್ತಕ್ಕಂಥವ್ರು, ಅವ್ರು ವಿಶ್ವಕರ್ಮ ಸಮುದಾಯ ಇರ್ಬೋದು, ಕುಂಬಾರ ಇರ್ಬೋದು, ಕಂಬಾರ ಇರ್ಬೋದು, ಅಂಬಿಗರು ಇರ್ಬೋದು, ನೇಕಾರ ಇರ್ಬೋದು, ಎಲ್ಲಾ ಸಮುದಾಯಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಯೋಜನೆಯನ್ನು ಕೊಟ್ರೆ ಕಳೆದ ಎರಡು ವರ್ಷಗಳಿಂದ ಮೀನಾ ಮಹೇಶ್ ತೋರಿಸ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಮಾಡ್ತಾ ಇದೆ. ನಮ್ಮ ಒತ್ತಾಯ ಇದೆ ಜಿಲ್ಲಾ ಆಡಳಿತಕ್ಕೆ, ತಾವೆಲ್ಲರೂ ಶೈಕ್ಷಣಿಕವಾಗಿರ್ಬೋದು, ಕೌಶಲ್ಯ ಆಧಾರಿತವಾಗಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಏನು ಕೇಂದ್ರ ಸರ್ಕಾರ ಕೊಟ್ಟಿದ್ದ ಯೋಜನೆ ಇದೆಯೋ ಅದನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ತರುವಂತ ಕೆಲಸ ಮಾಡ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಕೇಳ್ತಾರೆ, ಖಾಸಗಿ ಕಾಲೇಜಿಗೆ ಬಂಡವಾಳ ಹೂಡ್ತೀನಿ ಅಂತಾರೆ, ಮತ್ತೆ ಸಚಿವರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತಾರೆ.
ನಮ್ಮ ನಾವು ನಮ್ಮ ನಿಲುವು ನಮ್ಮ ನಿಲುವು ಒಂದೇ ಇದೆ, ಸರ್ಕಾರಿ ಕಾಲೇಜ್ ಆಗ್ಬೇಕು.
ಇದ್ರ ಬಗ್ಗೆ ನೀವು ಏನು ಇದು ಮಾಡ್ತೀರಿ? ಅಲ್ಲ, ಶಾಸಕರ ಹೇಳಿಕೆಗೆ ನೀವೇನಂತೀರಿ?
ಅದೇನೆ ನಮ್ಮ ಸರ್ಕಾರಿ ಕಾಲೇಜ್ ಆಗ್ಬೇಕು,
ಅವ್ರು ಮತ್ತೆ ನಿನ್ನೆ ಪ್ರಶ್ನೆ ಮಾಡ್ತಾರೆ, ಸರ್ಕಾರಿ ಕಾಲೇಜ್ ಆದ್ರೆ ಏನು ಏನು ಫ್ರೀ ಕೊಡಲ್ಲ ಮೆಡಿಕಲ್ ಯಾರಿಗೂ.
ನಮ್ದು ಆಗ್ಬೇಕು ಸರ್, ಸರ್ಕಾರಿ ಕಾಲೇಜ್ ಆಗ್ಬೇಕು, ಭಾರತೀಯ ಜನತಾ.
ಅಲ್ಲ, ಆಗದಾಯ್ತು ಸರ್. ಈ ತರ ವಿಶ್ಲೇಷಣೆ ಮಾಡ್ತಾರೆ ಜನರನ್ನ ದಿಕ್ ತಪ್ಪಿಸ್ಲಿಕ್ಕೆ. ಇದಕ್ಕೆ ನಿಮ್ಮ ನಿಮ್ಮ
ಅವ್ರ ಅವರ ವೈಯಕ್ತಿಕ ವಿಚಾರ ಅದು. ಆ ವೈಯಕ್ತಿಕ ವಿಚಾರಕ್ಕೆ ನಾವು
ಅಲ್ಲ, ಅವರನ್ನ ವಿರೋಧಿಸ್ಲಿಕ್ಕೆ ಯಾಕೆ ಬಿಜೆಪಿ ಹಿಂದೇಟ್ ಆಗ್ತಾ ಇದೆ?
ಈಗ ಹೇಳ್ತಾ ಇದ್ದೀವಲ್ಲ ಸರ್, ಇದು ವಿರೋ ವಿರೋಧಿಸುತ್ತಲ್ಲ, ಅಭಿವೃದ್ಧಿ ಏನ್ ಬೇಕು ಅನ್ನೋದನ್ನ ಹೇಳೋದು ನಮ್ ಕೆಲಸ
ಅಲ್ಲ, ಈಗ ಡೈರೆಕ್ಟ್ ಹಿಟ್ ಮಾಡ್ತಾ ಇಲ್ಲ ನೀವು. ಈ ಬಿಜೆಪಿಯಲ್ಲಿ ಬಹುತೇಕರು ಏನ್ ಮಾಡ್ತಿದ್ದೀರಾ, ವೈಯಕ್ತಿಕ ಅಂತಲ್ಲ, ಅವರು ಡೈರೆಕ್ಟ್ ವೈಯಕ್ತಿಕವಾಗಿ ಕೇಳ್ತಾನೆ ಇದ್ದಾರೆ, ನೀವ್ ಯಾರು ಬಾಯಿ ಬಿಡ್ತಾ ಇಲ್ಲಲ್ಲ.
ಸರ್. ಯಾರಿಗೇನು ವೈಯಕ್ತಿಕವಾಗಿ ಡೈರೆಕ್ಟ್ ನೋಡಿ, ನಾ ನಮ್ಮ ಜಿಲ್ಲೆಗೆ ಏನ್ ಬೇಕಾಗಿದೆಯೋ ಅದನ್ನ ಹೇಳೋ ಕೆಲಸ ನಾವು ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ.
ನೀವ್ ಹೇಳ್ತಾ ಇದ್ದೀರಾ ಸರ್, ಖಂಡಿತ ನೀವು ಹೇಳ್ತಾ ಇರೋದು ಖಂಡಿತ ಸ್ವಾಗತಾರ್ಹ ಇದೆ. ಆದ್ರೆ ನೀವು ಆ ವ್ಯಕ್ತಿನ ಯಾರು ಕೇಳ್ತಿದಾರೆ ಅವರು ಸದನದಲ್ಲಿ ಸರ್ಕಾರದ ಪರವಾಗಿ
ನಾನೊಂದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ರಾಜ್ಯದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ವ್ಯಕ್ತಿಯಾಗಿ ನನ್ನ ಪಕ್ಷದ ವಿಚಾರವನ್ನ ತಿಳಿಸುವಂತ ಕೆಲಸ ನಾನು ಮಾಡಿದ್ದೀನಿ. ನಮಗೇನಿದೆ, ಇಲ್ಲಿ ಮೆಡಿಕಲ್ ಕಾಲೇಜ್ ಬೇಕು. ಯಾರು ವಿರೋಧ ಮಾಡ್ತಾರೋ ಬಿಡ್ತಾರೋ ಅನ್ನೋದು ಅವ್ರ ವೈಯಕ್ತಿಕ ವಿಚಾರ. ಅದನ್ನು ವೈಯಕ್ತಿಕವಾಗಿ ನಾನು ಮಾತಾಡಕ್ ಹೋಗಲ್ಲ. ನನ್ನ ಪಾರ್ಟಿಯ ವಿಚಾರ ಇದೆ, ನನಗೆ ಇಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕು, ಸರ್ಕಾರದಿಂದ ಆಗ್ಬೇಕು.
ಈಗ ಈಗ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ವೈದ್ಯಕೀಯ ಕಾಲೇಜು ಮಂಜೂರಾಗಿತ್ತು. ಆ ಮೂಲ ಯೋಜನೆ ಒಳಗೆ ಇರಲಿಲ್ಲ. ಶಿವಾನಂದ ಪಾಟೀಲ್ ಹೇಳೋ ಆರೋಗ್ಯ ಸಚಿವರು ಇದ್ದಾಗ ಆಗಿರ್ತಕ್ಕಂಥ ಈ ಯೋಜನೆ ಅವ್ರು ಹೇಳೋದೇನು, ಮೂಲ ಯೋಜನೆ ಒಳಗೆ ಪಿ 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 ಮಾದರಿ ಇರ್ಲಿಲ್ಲ.
ಇಲ್ಲ ಇಲ್ಲ
ನಂತರ ಬಂದ ಬಿಜೆಪಿ ಸರ್ಕಾರ ಪಿ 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 ಮಾದರಿ ಮಾಡಿದ್ರು.
ಇಲ್ಲ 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 ಅದನ್ನ ನೋಡಿ, ಯಾವತ್ತು ಈ ಕಾಂಗ್ರೆಸ್ಸಿಗರದ್ದು ಒಂದು ಮಾನಸಿಕ ಸ್ಥಿತಿ ಹೆಂಗಿದೆ ಅಂದ್ರೆ, ತಾವು ಮಾಡಿದ್ ತಾವ್ ಏನ್ ಮಾಡ್ಬೇಕಾಗಿತ್ತು ಅದನ್ನ ಇನ್ನೊಬ್ಬರ ಮೇಲೆ ಹಾಕ್ತಾರೆ.
ಈಗ ನೀವೇ ಅದನ್ನ ಹೇಳ್ತಿದ್ದೀರಿ ಸರ್ಕಾರಿ ವೈದ್ಯಕೀಯ ಕಾಲೇಜ್.
ಅಲ್ಲ
ಈ ಮಾನಸಿಕ ಸ್ಥಿತಿಯಲ್ಲಿ ಅವ್ರು ರಾಜಕಾರಣ ಮಾಡ್ಕೊಂಡು ಬಂದಿರೋದು.
ಅಲ್ಲ, ಇದು ಇದಕ್ಕೆ ಉದಾಹರಣೆ ಆಗಿ ಲಾಸ್ಟ್ ಬಾರಿ ಬೊಮ್ಮಾಯಿ ಅವರು ಈ ಜಿಲ್ಲೆಗೆ ಬರ್ತಾರೆ ಒಂದು ಕಾಲೇಜು ಉದ್ಘಾಟನೆಗೆ, ಯಾವ್ದು ಜೆ ಎಸ್ ಎಸ್ ಅಂತ ಹೇಳಿ ನಿಮ್ಮ ಎಂ ಎಲ್ ಎ ಅವರು ಆ ಉದ್ಘಾಟನೆ, ಹಾ ಕಾಲೇಜು ಉದ್ಘಾಟನೆ ಅಲ್ಲ, ಇದು ಆಸ್ಪತ್ರೆ.
ಹಾಸ್ಪಿಟಲ್ ಉದ್ಘಾಟನೆ, ಕಾಲೇಜ್ ಅಲ್ಲ.
ಅವಾಗ ಬಂದಾಗ ನಿಮ್ಮ ಶಾಸಕರಿಗೆ ಭರವಸೆ ಕೊಟ್ಟು ಹೋಗ್ತಾರೆ. ಅವ್ರು ಅವತ್ತೇ ವೇದಿಕೆ ಮೇಲೆ ಪ್ರಸ್ತಾವ ಮಾಡ್ತಾರೆ, ನಾವಿಲ್ಲಿ ಖಾಸಗಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಿ ನಾನು ಅದಕ್ಕೆ.
ಸಮಸ್ತ
ಬೊಮ್ಮಾಯಿ ಅವರು ಅವತ್ತು ಬಂದಾಗ ಈ ಇನ್ನೂ ಇಲ್ಲಿ ವಿದ್ಯಾರ್ಥಿಗಳ ಅನುಕೂಲ ಆಗೋ ರೀತಿಯಲ್ಲಿ ಇನ್ನೊಂದು ಮೆಡಿಕಲ್ ಕಾಲೇಜ್ ಆಗ್ಬೇಕು ಅಂತ ಹೇಳಿದ್ದಾರೆ ವಿನಾ ಇವರಿಗೆ ಕೊಡ್ತೀನಿ ಅಂತ ಹೇಳೋಗಿಲ್ಲ ಅವರು.
ಅಲ್ಲ, ಇವರೇ ಅದನ್ನು ಪ್ರಸ್ತಾಪ ಮಾಡ್ತಾರಂತಲ್ಲ ಎಂ ಎಲ್ ಎ.
ಅದನ್ನ ಯಾರೋ ತಮ್ಮ ವೈಯಕ್ತಿಕವಾಗಿ ಬಳಸ್ಕೊಂಡಿರ್ಬೋದು ಅದು ಹೇಳಿಕೆನ, ಆದ್ರೆ ಅವ್ರು ಹೇಳಿರೋದು ಇಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇನ್ನೊಂದು ಮೆಡಿಕಲ್ ಕಾಲೇಜ್ ಬೇಕು, ಆಗ್ಬೇಕು ಅಂತ ಹೇಳೋಗಿದ್ದಾರೆ ಅಷ್ಟೇ.
ಈ ಜಿಲ್ಲೆಯಲ್ಲಿ ಈ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಒಂದು ದೊಡ್ಡ ಹೋರಾಟ ಸ್ಟಾರ್ಟ್ ಆಗಿದೆ. ಈಗ ಅದಕ್ಕೆ ಸಂಬಂಧಪಟ್ಟ ಒಂದು ಹೋರಾಟ ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಅವರು ದೊಡ್ಡ ಪ್ರಮಾಣದ ಹೋರಾಟಕ್ಕೂ ರೆಡಿ ಆಗ್ತಿದ್ದಾರೆ. ಅದಕ್ಕೆ ನಿಮ್ ಬೆಂಬಲ ಇದೆ?
ನಮ್ ಬೆಂಬಲ ಇದೆ, ನಮ್ ಬೆಂಬಲ ಇದೆ.
ಈಗ ಮತ್ತೆ ನಾಳೆ ಸಿ ಎಂ ಬರ್ತಿದ್ದಾರೆ ಆಲ್ಮಟ್ಟಿ ಬಾಗಿನ ಅರ್ಪಿಸಕ್ಕೆ, ಮತ್ತೆ ಇಲ್ಲಿ ನೆಕ್ಸ್ಟ್ ಸಚಿವ ಸಂಪುಟ ಸಭೆ ಇದೆ ಅಂತಾನು ಕೇಳ್ಕೊಟ್ಟಿದ್ದೀವಿ.
ಅದರಲ್ಲಿ ನಾವು ಲೆಟರ್ ಕೊಡುವಂಥದ್ದು ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೊಡುವಂತ ಕೆಲಸ
ಸರ್, ಈಗ ಕೇಂದ್ರ ಸರ್ಕಾರದ ವಿಶ್ವಕರ್ಮ ಯೋಜನೆಗಳೆಲ್ಲ ಮನಪಾಲಾಗ್ತಾ ಇದಾವೆ. ಈ ಎಸ್ ಸಿ ಎಸ್ ಟಿ ಸರ್ಟಿಫಿಕೇಟ್ಗಳಾಗಿರ್ಬೋದು, ಜಲಜೀವನ್ ಮಿಷನ್ ಕಾಮಗಾರಿಗಳಾಗಿರ್ಬೋದು, ವಿಶ್ವಕರ್ಮ ಯೋಜನೆ ಆಗಿರ್ಬೋದು, ಇಂಥ ಬಹಳಷ್ಟು ಕೇಂದ್ರ ಸರ್ಕಾರದ ರಾ- ಸ- ರಾಜ್ಯ ಸರ್ಕಾರದ ಸಹಭಾಗಿತ್ವದ ಯೋಜನೆ. ಎಲ್ಲೂ ಕೂಡ ಬಿಜೆಪಿ ಅಂಗ ಘಟಕಗಳಾಗ್ಲಿ ಸಂಬಂಧಪಟ್ಟ ವಿಭಾಗಗಳಾಗ್ಲಿ ಧ್ವನಿ ಎತ್ತಾನೆ ಇಲ್ಲಲ್ಲ.
ಇಲ್ಲ, ಮಾಡ್ತಾ ಇದೀವಿ. ಎಲ್ಲ ಕಡೆನೂ ಅದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಆ ರೀತಿ ನಡ್ಕೊಂಡಿದೆಯೋ ಅವಾಗ ಹೋರಾಟಗಳನ್ನು ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕ ಇರ್ಬೋದು, ಜಿಲ್ಲೆಗಳ ಘಟಕ ಇರ್ಬೋದು, ಪ್ರತಿ ಸಾರಿನೂ ನಮ್ಮ ಹೋರಾಟ ಇದ್ದೇ ಇದೆ. ಜನರ ಒಳಿತಿಗೋಸ್ಕರ ಭಾರತೀಯ ಜನತಾ ಪಾರ್ಟಿ ಇವತ್ತಲ್ಲ, ಭಾರತೀಯ ಜನತಾ ಪಾರ್ಟಿ ಏನ್ ಎಂಬತ್ತರೊಳಗೆ ಆಗಿದೆಯೋ ಅಲ್ಲಿಂದ ಇಲ್ಲಿವರೆಗೂ ಹೋರಾಟದಿಂದನೇ ಬಂದಿರತಕ್ಕಂಥದ್ದು. ಅವ್ರ ತಪ್ಪುಗಳನ್ನ ನಾವು ತಿಳಿಸಿ ಜನರಿಗೆ ಹೇಳಿದಕ್ಕೋಸ್ಕರನೇ ಇವತ್ತು ನಾವು ಕೇಂದ್ರದಲ್ಲಿ ಸರ್ಕಾರ ಮಾಡ್ತಾ ಇದ್ದೀವಿ.
ಅದು ಯೋಜನೆಗಳ ಇಂಪ್ಲಿಮೆಂಟೇಷನ್ ಆಗ್ತದೆ. ಬಹಳಷ್ಟು ಕಾರ್ಯಕ್ರಮಗಳು ಈಗಲೂ ದುಡ್ಡುಗಳದಾವು.
ಯೋಜನೆ ಅದೇ ಅದೇ ಒಂದು ಕಾಂಗ್ರೆಸ್ಸಿನ ಮಾನಸಿಕ ಸ್ಥಿತಿನೇ ಅದೇ. ಕಾಂಗ್ರೆಸ್ಸಿನ ಮಾನಸಿಕ ಸ್ಥಿತಿ ಕೇಂದ್ರ ಸರ್ಕಾರದ ಯೋಜನೆ ನಾವು ಇಂಪ್ಲಿಮೆಂಟೇಶನ್ ಮಾಡಿದ್ರೆ ಜನರ ಅಭಿವೃದ್ಧಿ ಆಗಿದ್ರಂದ್ರೆ ಅವ್ರು ಅವ್ರ ಹತ್ರ ಹಣ ಆತು, ಅಭಿವೃದ್ಧಿ ಹೊಂದಿದ್ರಂದ್ರ ನಮ್ಮ ವೋಟ್ ಬ್ಯಾಂಕ್ ಹೋಗ್ತಾ ಅನ್ನುವಂತ ಅಂಜಿಕೆ ಇದೆ ಅವ್ರಿಗೆ. ಆ ಹೆದರಿಕೆಯಿಂದ ಅವ್ರು ಇಂಪ್ಲಿಮೆಂಟೇಶನ್ ಮಾಡ್ತಾ ಇಲ್ಲ.
ಹಂಗಂತ ನೀವು ಸುಮ್ಕೊಂಡ್ರಕ್ ಆಗಲ್ಲ.
ನಾವು ಅದನ್ನೇ ಈಗ ಅದಕ್ಕೆ ಹೋರಾಟ ತಗೋತಾ ಇದೀವಿ, ಹೋರಾಟ ತಗೋತಾ ಇದೀವಿ. ಅವ್ರೇನಾದ್ರೂ ಇಂಪ್ಲಿಮೆಂಟೇಶನ್ ಮಾಡ್ಲಿ ಅಂತ ನಾನು ಆಗ್ಲೇ ಹೇಳಿದೀನಿ. ಚಳಿಗಾಲದ ಅಧಿವೇಶನ ಬೆಳಗಾವದಲ್ಲಿ ನಾವು ಅದಕ್ಕೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡೇ ಮಾಡ್ತೀವಿ. ಒಂಬತ್ತಕ್ಕಿಂತ ಒಂದ್ ಎರಡ್ ಮೂರು ಹೆಚ್ಚು ಕಡಿಮೆ ಇರ್ಬೋದು, ನೂರ ಇಪ್ಪತ್ತಕ್ಕಿಂತಲೂ ಹೆಚ್ಚಿದೆ ನಮ್ಮ ನಮ್ಮ ಜಿಲ್ಲೆ.
ಇಲ್ಲಿ ನೂರ ಇಪ್ಪತ್ತು ಇಲ್ಲಿ ನೂರ ಇಪ್ಪತ್ತು ಯು ಕಾಲೇಜ್
ಡಿಗ್ರಿ ಕಾಲೇಜ್
ಅವಾಗ ನಿಮ್ಮ ಸರ್ಕಾರನೇ ಬಾಗಲಕೋಟೆ ಯೂನಿವರ್ಸಿಟಿ ಮಾಡಿದ್ದು, ಅವಾಗಲೂ ಒಂದು ಮಾಡ್ಬೋದಾಯ್ತು.
ನಾಲ್ಕು ಬಾರಿ ನಾವು ನಾಲ್ಕು ಬಾರಿ ಸನ್ಮಾನ್ಯ ಅವತ್ತಿನ ನಮ್ಮ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಅದನ್ನ ಮಾಡಕ್ ಹೋದ್ರ ಸಹಿತ ಅದಕ್ಕೆ ಯಾರು ಅಡ್ಡು ಬಂದ್ರೆ ನಿಮ್ಗೆ ಗೊತ್ತಿಲ್ಲ, ಅದನ್ನ ಹೇಳೋದು.
ಈಗ ಅದ್ರ ಜೊತೆ ಇಲ್ಲಿ ಮಹಿಳಾ ಯೂನಿವರ್ಸಿಟಿಯನ್ನ ಒಂದು ಕಾಮನ್ ಯೂನಿವರ್ಸಿಟಿ ಅನ್ನೋ ಬೇಡಿಕೆಯನ್ನು ಇತ್ತು ನಿಮ್ಮ ಸರ್ಕಾರದ ಅವಧಿಯಲ್ಲಿ.
ನನಗೇನಾದ್ರೂ ಮಾಹಿತಿ ಇಲ್ಲ ಸರ್,
ನಿಮ್ಮ ಸರ್ಕಾರದ ಅವಧಿಯಲ್ಲಿ ಪ್ರಸ್ತಾಪ ಇತ್ತು.
ನನ್ನ ಮಾಹಿತಿ ಇಲ್ಲ ಸರ್, ಇದ್ರೆ ಹೇಳ್ತೀನಿ.
ಸುಮಾರು ಈ ಕಾಂಗ್ ರಾಜ್ಯ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಸುಮಾರು ಎರಡು ವರ್ಷಗಳ ಆಗಿದ್ದು, ನಮ್ಮ ಎಸ್ ಟಿ ಸಮುದಾಯದ ವಾಲ್ಮೀಕಿ ನಿಗಮದಲ್ಲಿ ಸುಮಾರು ಒಂದೂರ ಎಂಬತ್ತೇಳು ಕೋಟಿಗಿಂತಲೂ ಅಧಿಕ ಹಣವನ್ನ ನೇರವಾಗಿ ಲೂಟಿ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ತದನಂತರ ಸುಮಾರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಸ್ ಟಿ ಸಮುದಾಯದ ಬಹುಸಂಖ್ಯಾತರಾಗಿರ್ತಕ್ಕಂಥ ತಳವಾರ ಸಮುದಾಯವನ್ನ ಕೇಂದ್ರದ ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ತಮ್ಮ ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡಿ ರಾಜ್ಯಸಭೆಯಲ್ಲಿ ಲೋಕ ಲೋಕಸಭೆಯಲ್ಲಿ ಎರಡು ಹೌಸ್ಗಳಲ್ಲಿ ಅದನ್ನ ಪಾಸ್ ಮಾಡಿ ರಾಷ್ಟ್ರಪತಿ ಅಂಕಿತ ಹಾಕಿದ ತಕ್ಷಣ ನಮ್ಮ ರಾಜ್ಯದಲ್ಲಿ ಬಂದು ನಂತರ ನಮ್ಮ ಹಿಂದಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಅಧಿಕೃತವಾಗಿ ನಮ್ಮ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಈ ತಳವಾರರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಆದೇಶ ಹೊರಡಿಸಿದ ನಂತರ ನಾವೆಲ್ಲರೂ ಇವತ್ತಿನ ದಿನ ಸರ್ಟಿಫಿಕೇಟ್ ತಗೊಳಕತ್ತಿದ್ವಿ. ನಮ್ಮ ದುರ್ದೈವ ಏನಪ್ಪಾ ಅಂತಂದ್ರೆ, ಸರ್ಟಿಫಿಕೇಟ್ ತಗೊಂಡಿದ್ವಿ, ಎಲ್ಲ ತಗೊಳಕತ್ತಿದ್ವಿ, ಅದು ಏನು ಆಗಿದೆ. ಆದ್ರೆ ಇಲ್ಲಿ ತನಕ ಸಹಿತ ನಮ್ಮ ವಾಲ್ಮೀಕಿ ನಿಗಮದಿಂದ ನಮ್ಮ ಸಮುದಾಯಕ್ಕೆ ಯಾವುದೇ ಕೆಲಸ ಆಗ್ತಾ ಇಲ್ಲ. ನಮ್ಮ ಸಮುದಾಯ ಅಂದ್ರೆ ಪರಿಶಿಷ್ಟ ಪಂಗಡದ ಎಲ್ಲಾ ಸಮುದಾಯಗಳನ್ನು, ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ತಳವಾರ ಬಹುಸಂಖ್ಯಾತರಿಗೆ ಇಲ್ಲಿ ತನಕ ಏನೂ ಆಗ್ತಾ ಇಲ್ಲ. ಆ ಸುಮಾರು ಮೂವತ್ತು ವರ್ಷಗಳ ಹೋರಾಟದ ಫಲವಾಗಿ, ನಮ್ಮ ಎಲ್ಲ ಹಿರಿಯರ ಹೋರಾಟದ ಫಲವಾಗಿ ನಮಗ ತಳವಾರ ಸಮಾಜಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಒಂದು ಎಸ್ ಟಿ ಸರ್ಟಿಫಿಕೇಟ್ ಕೊಡುವಂತ ಕೆಲಸ ಮಾಡ್ತು. ಆದ್ರೆ ಈಗಿರ್ತಕ್ಕಂಥ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈ ಸಮುದಾಯವನ್ನ ಭಾರತೀಯ ಜನತಾ ಪಕ್ಷ ಮಾಡಿದೆ. ಹೀಗಾಗಿ ಭಾರತೀಯ ಜನತಾ ಪಕ್ಷದ ಕುಗ್ಗಿಸ್ಬೇಕಂತೇಳಿ ಒಂದು ವ್ಯವಸ್ಥಿತವಾಗಿ ಹುನ್ನಾರವನ್ನು ಮಾಡಿರ್ತಕ್ಕಂಥದ್ದು ಅಲ್ಲಿ ಅಲ್ಲಿ ನಮ್ಗೆ ಕೇಳಿ ಬರ್ತಕ್ಕಂಥ ವಿಷಯ. ನಾವು ಈ ಸರ್ಕಾರಕ್ಕೆ ಕೇಳೋದಿಷ್ಟೇ, ನೀವು ಈ ಸಮುದಾಯಕ್ಕೆ ಏನು ಮಾಡಿದ್ದು ಅಲ್ಲ, ನೀವು ನಮಗೆ ನ್ಯಾಯಯುತವಾಗಿರ್ತಕ್ಕಂಥ ಹಕ್ಕು ನೀವು ಕೊಟ್ಟಿಲ್ಲ. ಹಕ್ಕು ಕೊಟ್ಟಿರ್ತಕ್ಕಂಥದ್ದು ಕೇಂದ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ನೇತೃತ್ವದ ನರೇಂದ್ರ ಮೋದಿ ಅವರ ಸರ್ಕಾರ. ಯಾಕಂದ್ರೆ ನಮ್ಮದು ಸಂವಿಧಾನಕ ಎಷ್ಟೋ ಸುಗ್ರೀವಾಜ್ಞೆಯ ಮುಖಾಂತರ ಇಲ್ಲಿ ಕೆಲವೊಂದು ಸಮುದಾಯಗಳನ್ನು ನಾವು ನೋಡಿರ್ತೀವಿ. ಆದ್ರೆ ನಮ್ಮ ಸಾಂವಿಧಾನಿಕವಾಗಿ ಅಮೆಂಡ್ಮೆಂಟ್, ಕಾನ್ಸ್ಟಿಟ್ಯೂನ್ಸಿ ಅಮೆಂಡ್ಮೆಂಟ್ ಆಗಿರ್ತಕ್ಕಂಥದ್ದು ಅವ್ರಿಗೆ ಇವತ್ತಿನ ದಿವಸ ಒಂದು ಹುನ್ನಾರ ಮಾಡಿ ಕುಗ್ಗಿಸ್ಬೇಕು, ಅವರನ್ನ ಸಮಾಜದಿಂದ ಬಹಳ ಬೆಳಿತಾ ಇದ್ದಾರೆ, ಹಿಂಗಾಗಿ ಅವರನ್ನ ಕುಗ್ಗಿಸ್ಬೇಕಂತೇಳಿ ನೀವೇನು ಹುನ್ನಾರ ಮಾಡ್ಲಿಕ್ಕಿದ್ದೀರಿ, ಇದು ನಿಮಗ ಶೋಭೆ ತರುವಂತದ್ದನ್ನು ಅಲ್ಲ. ಯಾಕಂದ್ರೆ ಎರಡು ವರ್ಷ ಬಂದ ಮೇಲೆ ಒಂದು ಯಾವುದೇ ಅನುದಾನ ಸಹಿತ ಈ ಸಮಾಜ ಕೊಡ್ತಾ ಇಲ್ಲ. ಈಗಿರೋದ್ರಿಂದ ನಾವು ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು ಎರಡು ಲಕ್ಷಕ್ಕಿಂತ ಅಧಿಕ ತಳವಾರರು ಈ ಜಿಲ್ಲೆಯಲ್ಲಿ ಇದ್ದೀವಿ. ಇರ್ತಕ್ಕಂಥ ಎಂಟು ಕ್ಷೇತ್ರದ ನಾವೆಲ್ಲ ಕಾಂಗ್ರೆಸ್ ಶಾಸಕರಿಗೂ ಸಚಿವರಿಗೂ ನಾವು ಇವತ್ತು ವಿನಂತಿ ಮಾಡ್ಕೋತೀವಿ, ಆಗ್ರಹನೂ ಮಾಡ್ಕೋತೀವಿ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ನಾವು ತಳವಾರರಿದ್ದೀವಿ ಇವತ್ತಿನ ದಿವಸ ಪರಿಶಿಷ್ಟ ಪಂಗಡ ಇರ್ತಕ್ಕಂಥವ್ರು.
ಯಾವುದೇ ಕೆಲಸಗಳಾಗ್ತಾ ಇಲ್ಲ ಮತ್ತು ಅವರನ್ನ ವ್ಯವಸ್ಥಿತವಾಗಿ ಕುಗ್ಗಿಸ್ಬೇಕಂತೇಳಿ ಸಹಿತ ನೀವು ಇವತ್ತು ಹುನ್ನಾರ ಮಾಡಿರ್ತಕ್ಕಂಥ ನಿಮ್ ಸರ್ಕಾರದಲ್ಲಿ ಕೇಳಿ ಬರ್ತಾ ಇದೆ ನಮಗೆ. ಒಂದು ವೇಳೆ ಹಾಗ ಹಾಗೇನಾದರೂ ಈ ಸಮುದಾಯಕ್ಕೆ ಅನುದಾನದಲ್ಲಿ ತಾರತಮ್ಯ ಆಗ್ತಾ ಇದೆ ಮತ್ತೆ ಇವರನ್ನ ಟೋಟಲ್ ಆಗಿ ಏನಾದ್ರು ಇವರು ಬಿಜೆಪಿ ಪರವಾಗಿದ್ದಾರ, ಬಿಜೆಪಿ ಅವರು ಕೆಲಸ ಮಾಡಿದ್ರೆ ನಿಮ್ ತಲೆಯಾಗ ಇಟ್ಕೊಂಡು ನಮ್ಗೇನಾದರೂ ಈ ಸಮಾಜಕ್ಕೆ ತೊಂದರೆ ಕೊಡುವಂತ ಕೆಲಸ ನೀವೇನಾದ್ರೂ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ನೇರವಾಗಿ ಇದರ ಸಂಪೂರ್ಣ ಹೊಲೆ ಹೊರೆಯನ್ನ ನಿಮ್ಮ ಸರ್ಕಾರನೇ ಹೊರಬೇಕಾಗ್ತದೆ. ಅದರ ಅನುಭವನು ನೀವು ಬಹಳ ಘೋರವಾಗಿ ಅನುಭವಿಸ್ತೀರಿ ಅನ್ನುವಂತ ಮಾತನ್ನು ಸಹಿತ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಜಿಲ್ಲೆಯ ವಿಶೇಷವಾಗಿ ಈ ಜಿಲ್ಲೆಯ ಶಾಸಕರಿಗೆ ಹಾಗೂ ಸಚಿವರಿಗೆ ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೀವಿ. ಇನ್ನೊಂದೇನಂದ್ರೆ, ಹಿಂದಿನ ನಮ್ಮ ಸರ್ಕಾರ ಇದ್ದಾಗ ನಮ್ಮ ಸಂಸದರಾಗಿರ್ತಕ್ಕಂಥ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ವರ್ಷಕ್ಕೆ ಒಂದು ಎರಡು ಮೂರು ಕೋಟಿ ರೂಪಾಯಿ ಅಷ್ಟು ಅನುದಾನ ಬರ್ತಿತ್ತು S C P T S P ಅಲ್ಲಿ. ಈ ಸರ್ಕಾರ ಬಂದ್ಮೇಲೆ ಅವಾಗ ಬಂದಾಗ ನಮ್ಮೆಲ್ಲ ಎಸ್ ಸಿ ಎಸ್ ಟಿ ಜನರುಗಳಿಗೆ ಯಾರು ಒಂದ್ ಬೋರ್ವೆಲ್ಗಳ ಬಡವರಿಗೆ ಬೋರ್ವೆಲ್ಗಳಾಗ್ಲಿ, ಅವರಿಗೆ ಪೈಪ್ಲೈನ್ಗಳಾಗ್ಲಿ, ಟಿ ಸಿಗಳಾಗ್ಲಿ, ಈಗ ಒಂದು ಟಿ ಸಿ ಒಬ್ಬ ನಮ್ಮ ರೈತ ಮಾಡ್ಬೇಕಂದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚು. ಅದು ಜಿಗಜಿಣಗಿ ಸಾಹೇಬರು ಮಾಡಿರ್ತಕ್ಕಂಥದ್ದು ನಾವು ಬಹಳ ಕಣ್ಮುಟ್ ನೋಡಿದ್ವಿ. ನಮಗೂ ನಮಗೂ ಸಹಿತ ಆ ಅನುದಾನಗಳನ್ನ ನಮ್ಮ ಸಮುದಾಯಕ್ಕೆ ಸಹಿತ ಬಂದಿರ್ತಕ್ಕಂಥ ಈಗ ಅದನ್ನು ಕೊಡ್ತಾ ಇಲ್ಲ. ಈ ಕಡೆ ನಿಗಮದಲ್ಲಿ ಸಿದ್ಧಾಂತ ದುಡ್ಡನ್ನು ನೇರವಾಗಿ ನೀವು ಭ್ರಷ್ಟಾಚಾರ ಮಾಡ್ತೀರಿ, ಮತ್ತೆ S C S T S C P T S P ಯೋಜನೆ ಅನುದಾನಗಳನ್ನ ನೇರವಾಗಿ ನೀವು ಬೇರೆ ಯೋಜನೆಗಳ ಹಾಕುವಂತ ಕೆಲಸ ಮಾಡ್ತೀರಿ. ಈ ಸಂಸದರಿಗೆ ಕೊಡ್ತಕ್ಕಂಥ ಅನುದಾನವನ್ನ ಸಹಿತ ನೀವು ಕಟ್ ಮಾಡಿದ್ರಿ. ಹೀಗಾಗಿ ತಮ್ಮಲ್ಲಿ ಆಗ್ರಹ ಪಡಿಸೋದಕ್ಕೆ ಆ ನಮ್ದು ವಾಲ್ಮೀಕಿ ನಿಗಮಕ್ಕೆ ಹಣ ಕೊಟ್ಟು ನಮ್ಮೆಲ್ಲ ಈ ಈ ವಿಷಯ ಏನು ನಾವು ಹೊಸದಾಗಿ ಏನ್ ಸೇರ್ಪಾಡಾಗಿರ್ತಕ್ಕಂಥ ಈ ತಳವಾರ ಸಮುದಾಯದ ಎಷ್ಟೋ ಮಕ್ಕಳು ಇವತ್ತಿನ ದಿನ ಫಲಾನುಭವಿಗಳಾಗಿದ್ದಾರೆ. ಅಲ್ಲಿ ಅರ್ಜಿಗಳು ಹಾಕಿದ್ದಾರ, ಒಂದು ಸ್ಕಾಲರ್ಶಿಪ್ ಹಾಕಿದಾರ, ಗಾಡಿಗಳಿಗೆ ಹಾಕಿದಾರ, ಹೊಲಗಳಿಗೆ ಗಂಗಾ ಕಲ್ಯಾಣ ಯೋಜನೆ ಹಾಕಿದ್ದಾರೆ. ಒಂದೂ ಇಲ್ಲಿ ತನಕ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ತಾವು ಅದನ್ನ ಸರಿಪಡಿಸ್ಬೇಕು ಸರಿಪಡಿಸ್ಬೇಕು ಸರಿಪಡಿಸಿ ಈ ಸಮುದಾಯಗಳನ್ನ ತಾವು ದಯವಿಟ್ಟು ಕನ್ಸಿಡರ್ ಮಾಡ್ರಿ. ಯಾಕಂದ್ರ ಈ ಜಿಲ್ಲೆಯಲ್ಲಿ ಬಹುಸಂಖ್ಯಾತರಿದ್ದೀವಿ ನಾವು, ಹೊರಗಿಂದ ಎಲ್ಲಿ ಮಾತಾಡಂಗಿಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎರಡು ಲಕ್ಷಕ್ಕಿಂತ ಅಧಿಕ ನಾವು ತಳವಾರರಿದ್ದೀವಿ ಇವತ್ತಿನ ದಿವಸ. ಎಲ್ಲರೂ ನಾವು ಸರ್ಟಿಫಿಕೇಟ್ ತಗೊಂಡಿದೀವಿ, ಆದ್ರೆ ಮನೆಗೆ ಇಟ್ಕೊಂಡು ಕೂತ್ ಬಿಟ್ಟಿದ್ವಿ. ನಮ್ಮ ಮಕ್ಕಳಿಗೆ ಯಾವ ನಮ್ಮ ಹುಡುಗರು ಸ್ಕಾಲರ್ಶಿಪ್ ಹಾಕ್ರೆ ಅವ್ರು ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಹೀಗಾಗಿ ದಯವಿಟ್ಟು ವಿಶೇಷವಾಗಿ ಜಿಲ್ಲೆಯ ಶಾಸಕರಿಗೆ ನಾವು ಹೇಳ್ತೀವಿ, ಯಾಕಂದ್ರೆ ಅದು ಬೇರೆದು ಬೇಡ, ವಿಶೇಷ ಜಿಲ್ಲೆಯ ಶಾಸಕರು ನೀವು ಪ್ರತಿ ಬಹಳ ಜನ ಎಲ್ಲರೂ ನೀವೇನ್ ಬಹಳ ಮಾರ್ಜಿನ್ ಅಲ್ಲಿ ಮೂವತ್ ಸಾವಿರ ನಲ್ವತ್ ಸಾವಿರ ಗೆದ್ದಂತವ್ರು ಬಹಳ ಕಡಿಮೆ ಇದೀರಿ. ದಯವಿಟ್ಟು ಪ್ರತಿಯೊಂದು ಕ್ಷೇತ್ರದಲ್ಲಿ ನಾವು ನಿರ್ಣಾಯಕರು ಇರೋದ್ರಿಂದ ಮುಂದಿನ ದಿನಮಾನದಾಗ ನಿಮ್ಮ ಭವಿಷ್ಯಗಳು ಉಳಿಬೇಕು ಅಪ್ಪ ಅಂತಂದ್ರೆ ದಯವಿಟ್ಟು ನಮಗ ಕನ್ಸಿಡರ್ ಮಾಡ್ರಿ. ಇಲ್ಲ ಅಂದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ತದ. ಯಾಕಂದ್ರೆ ಇಡೀ ನಮ್ಮ ಸಮಾಜ ಆಲ್ರೆಡಿ ಭಾರತೀಯ ಜನತಾ ಪಕ್ಷದಾಗ ಅದ ಅನ್ನುವಂಥ ತಮ್ಗೆಲ್ಲರಿಗೂ ಗೊತ್ತದ. ಹೀಗಾಗಿ ಅದು ಬಹಳ ಕಠೋರವಾಗಿ ಹೋಗ್ತದ ಅನ್ನುವಂತ ಮಾತನ್ನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಕ್ಕೆ ಇಚ್ಛೆ.
ಸರ್, ವಿವೇಕಾನಂದ ಸರ್, ಶಿವಾನಂದ ಪಾಟೀಲ್ ಸಹ ಸಂಸದರು ಇದರ ಬಗ್ಗೆ ಧ್ವನಿ ಎತ್ತಬೇಕು, ಕೇಂದ್ರ ಸರ್ಕಾರ ಅಂತ ಹೇಳಿ.
ಸರಿ, ಸ್ವಾಗತ ಮಾಡ್ತೀವಿ,
ಅದಕ್ಕೆ ತಮ್ಮ ಪ್ರಯತ್ನಗಳು ಏನು?
ಸ್ವಾಗತ ಮಾಡ್ತೀವಿ. ನಾವು ಅದಕ್ಕೆ ಬದ್ಧವಾಗಿದ್ದೀವಿ. ಏಮ್ಸ್ ಬಂದ್ರೆ ಇನ್ನೂ ಒಳ್ಳೇದಾಗುತ್ತೆ.
ಅದು ನಿಮ್ಮ ಸಂಸದರಿಗೆ ಆ ಬಗ್ಗೆ ಏನು ಗಮನ ಸೆಳೆದಿದ್ದ ಏನೋ ಪ್ರಯತ್ನಗಳು ನಡೆದಿದೆ?
ನೋಡಿ, ನಿಮ್ ಜಿಲ್ಲೆಯಲ್ಲಿ ಏನೇ ಹೊಸ ಯೋಜನೆ ಕೇಂದ್ರ ಸರ್ಕಾರದ ಬರಬೇಕು, ರಾಜ್ಯದಲ್ಲಿ ಆಗ್ಬೇಕಂದ್ರೆ ಮೊದಲಿಗೆ ನಮ್ಮ ಸಂಸದರೇ ಮುಟ್ಟೋದು. ರೈಲ್ವೆಗಳಿರ್ಬೋದು, ಇವತ್ತು Kudgi N T P C ಇರ್ಬೋದು, ಓವರ್ ಬ್ರಿಡ್ಜ್ಗಳಿರ್ಬೋದು, ಕೇಂದ್ರ ಸರ್ಕಾರದ ತರ್ತಕ್ಕಂಥ ಯೋಜನೆಯಲ್ಲಿ ನಮ್ಮ ಸಂಸದರು ಮುಂಚೂಣಿಯಲ್ಲಿದ್ದಾರೆ. ಈಗಾಗಲೇ ಅವ್ರು ಏನ್ ಸಲಾಗಿ ಲೆಟರ್ ಕೊಟ್ಟರು ಕೊಟ್ಟಿರ್ಬೋದು. ನಮ್ಮ ಸಂಸದರು ಯಾವ ರೀತಿ ಇದಾರೆ ಅಂದ್ರೆ ಯಾವುದನ್ನು ಕೇಳದೇನೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು. ತಮ್ಗೆ ಗೊತ್ತಿರ್ಬೋದು, ನೀರಾವರಿ ಯೋಜನೆಗೆ ನಮ್ಮ ಸಂಸದರು ಅಷ್ಟೆಲ್ಲಾ ಪ್ರಯತ್ನ ಮಾಡಿ ಹೊರತೆಯಲ್ಲಿ ಮುಖ್ಯಮಂತ್ರಿಗಳು ಕರ್ಕೊಂಡ್ಬಂದು ಕಾರ್ಯಕ್ರಮ ಮಾಡಿ ಎಲ್ಲಾ ಮಾಡಿದ್ರು ಸಹಿತ ಇಂಡಿ ಶಾಸಕರು ನಾ ಮಾಡಿದೀನಿ ಅಂತ ಹೇಳ್ಕೊಂಡು ಮುಖ್ಯಮಂತ್ರಿಗಳ ಕರೆದು ಕೆಲಸ ಮಾಡಿ. ಇಂಡಿ ಶಾಸಕರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಭಾರತೀಯ ಜನತಾ ಪಾರ್ಟಿಯಿಂದ ನೀವು ಕ ಕೋಆಪರೇಟಿವ್ ಒಂದು ಫ್ಯಾಕ್ಟರಿಯ ಚೇರ್ಮನ್ರಾಗಿ ಇವತ್ತು ಅದು ದುಸ್ಥಿತಿಯಲ್ಲಿದೆ, ಐನೂರಿಂದ ಆರ್ನೂರು ಕೋಟಿ ರೂಪಾಯಿ ಸಾಲದಲ್ಲಿದೆ. ಇನ್ನೊಂದು ಕಡೆ ಇದೇ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳ ತಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಕೋಆಪರೇಟಿವ್ ಎರಡು ಫ್ಯಾಕ್ಟರಿಗಳು ಇವತ್ತು ಮುಳುಗುವ ಹಂತದಲ್ಲಿದ್ದಾವೆ. ಅದ್ರ ಬಗ್ಗೆ ಏನ್ ಮಾಡ್ತಾ ಇದೀರಿ? ಮಾನ್ಯ ಕೇಂದ್ರದಿಂದ ಈಗಾಗಲೇ ಅದಕ್ಕೆ ಹಣ ಕೊಡ್ಬೇಕಂತ ಆಗಿದ್ರು ಸಹಿತ ರಾಜ್ಯ ಸರ್ಕಾರ ಗ್ಯಾರಂಟಿ ಆಗ್ತಾ ಇಲ್ಲ, ಅದಕ್ಕಾಗಿ ಉಳಿತ ಉಳಿದಿದೆ. ರಾಜ್ಯ ಸರ್ಕಾರ ಗ್ಯಾರಂಟಿಯರ್ ಆದ್ರೆ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಹಣ ಬಿಡುಗಡೆ ಆಗ್ತಾ ಇದೆ. ಅವೆರಡೂ ಕೋಆಪರೇಟಿವ್ ಸಂಸ್ಥೆಗಳು ಉಳಿಬೇಕಂದ್ರೆ ಕೇಂದ್ರ ಸರ್ಕಾರದಿಂದ ಹಣ ಬರಬೇಕು, ರಾಜ್ಯ ಸರ್ಕಾರ ಗ್ಯಾರಂಟಿಯರ್ ಆಗ್ತಾ ಇಲ್ಲ. ಯಾಕೆ ರಾಜ್ಯ ಸರ್ಕಾರದಲ್ಲಿ ಇಲ್ಲಿರ್ತಕ್ಕಂಥ ಶಾಸಕರೇ ಅದ್ರ ಬಗ್ಗೆ ಬದ್ಧತೆ ಇಲ್ವಾ? ಮಂತ್ರಿಗಳಿಗೆ ಬದ್ಧತೆ ಇಲ್ವಾ? ಅವೆರಡು ಫ್ಯಾಕ್ಟರಿಗಳು ಉಳಿಸ್ಬೇಕು ಅನ್ನುವಂತ ಇಚ್ಛಾಶಕ್ತಿ ಇಲ್ಲ.